ಹಲೋ ಸ್ನೇಹಿತರೆ, ನಾಳೆ ದಿವಸ ಅಂದರೆ ಜುಲೈ 24ಕ್ಕೆ ನನ್ನ ಮಗನ ಬರ್ತ್ಡೇ ಐತಿ, ಹುಟ್ಟು ಹಬ್ಬ ಆದರ್ಶಂದು. So many more happy returns of the day ಮಗನೇ. Wish you very very happy birthday, God bless you. ಎಲ್ಲರೂ ಕೂಡ ನನ್ನ ಸ್ನೇಹಿತರು ಕೂಡ ನನ್ನ ಮಗನಿಗೆ ಆಶೀರ್ವಾದ ಮಾಡಿರಿ, ಹಾಗೆ ವಿಶಸ್ಸನ್ನು ಕಳಿಸ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ಅವನ ಜೊತೆಗಿರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಮತ್ತು ಹಾಗೇನ ಇವತ್ತಿನ ಲಾಗ್ ಕೂಡ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಬರ್ರಿ, ತನು ಪುಟಾಣಿ ಹೆಂಗಿದಾಳೋ ಮತ್ತು ಇವತ್ತಿನ ದಿನ ಏನೆಲ್ಲ ನಡೀತು ಇವತ್ತಿನ ಲಾಗ್ ಒಳಗೆ ನೋಡಿರಿ ಅಂತ. ಬರ್ರಿ ಸ್ನೇಹಿತರೆ, ಲಾಗ್ ಸ್ಟಾರ್ಟ್ ಮಾಡೋಣಂತ. ಮತ್ತು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಹಾಗೇನ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಹಾಗೆ padmas recipes ನನ್ನ cooking ಚಾನಲ್ಗೆ ಕೂಡ ಭೇಟಿ ಮಾಡಿರಿ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗಿರಿ. ಬಹಳ ಸಿಂಪಲ್ ಆದ ಟೇಸ್ಟಿಯಾದ ರೆಸಿಪಿಗಳನ್ನು ಹೇಳ್ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಸ್ನೇಹಿತರೆ ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿರಿ, ಎರಡು ಚಾನಲ್ನು ಡೈಲಿ ತಪ್ಪದ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಸ್ನೇಹಿತರೆ ಪೂಜೆ ಎಲ್ಲ ಆಗೈತಿ. ಕಾವೇರಿನೂ ಡ್ಯೂಟಿಗೆ ಹೋದ್ಲು. ಸೊ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಆಗಂಗೇನ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ, ಯಾಕಂದ್ರೆ ಈ ಚಳಿಗೆ ಸ್ವಲ್ಪ ಏಳೋದ ಲೇಟ್ ಹೇಳಾಕತ್ತೀವಿ ನಾವು, ಅದಕ್ಕೋಸ್ಕರ. ನೋಡ್ರಿ, ಇನ್ನೂ ರಾತ್ರಿದ ಭಾಂಡೆ ಎಲ್ಲ ನಾ ಇನ್ನೂ ಹಾಕ್ಬೇಕು ಅವಕ್ಕರ ಜಾಗಕ್ಕೆ, ನಂತರದಲ್ಲಿ ಹಾಕ್ತೀನಿ. ಹಾಗೆ ಇವತ್ತಿನ ಟಿಫನ್ ನೋಡ್ರಿ, ಮೇನ್ ಟಿಫನ್ ತೋರಿಸ್ಬಿಡ್ತೀನಿ ನಿಮ್ಗೆ. ಇವತ್ತಿನ ನಾಷ್ಟ ನಮ್ಮದು ಬನ್ ಮತ್ತು ಚಹಾ. ನಿನ್ನೆ ಕಾಕ ಬನ್ ತೊಗೊಂಬಂದಿದ್ರು, ಫ್ರೆಶ್ ಅದಾವಂತ ತೊಗೊಂಡು ಬಂದಿದ್ರು. ಸೊ ಹೀಗಾಗಿ ಇವತ್ತು ಟಿಫನ್ ಇದೆ ನೋಡ್ರಿ ಸದ್ಯಕ್ಕಂತೂ. ಕಾವೇರಿನೂ ಚಹಾ ಬನ್ ತಿಂದನ ಹೋದ್ಲ, ಮತ್ತು ಅಕ್ಕಿ ಹೋದ್ಲ. ನಾನು ಈಗ ಮತ್ತು ಚಹಾ ಮಾಡ್ಕೊಂಡು ಬನ್ ತಿನ್ನತ್ತೇನೆ ನೋಡ್ರಿ. ಇದು ನಾಷ್ಟ ಮಾಡ್ಕೊಂಡ್ರಾತ್ ಸದ್ಯಕ್ಕೆ, ಮತ್ತು ಆಮೇಲೆ ನೋಡಕ್ಕೆ ಬರ್ತೈತೆ ಅಂತ ಹೇಳಿ, ಯಾಕಂದ್ರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಅದಾವ್ರಿ, ಅದಕ್ಕೋಸ್ಕರ. ಮತ್ತು ಡಬ್ಬಿಗೆ ಏನು ಮಾಡಿದೆಪ್ಪ ಅಂತಂದ್ರೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿದೆ. ಸೊ ನಮ್ಮ ಕಾವೇರಿಗೆ ಪಲಾವ್ ಭಾಳ ಇಷ್ಟ. ಸೊ ನೋಡ್ರಿ ಮಾಡಿದೆ. ಮತ್ತು ಆಕಿಗೆ ಡಬ್ಬಿಗೆ ಹಾಕಿ ಕಳಿಸಿದೆ. ಎಲ್ಲ ತರಕಾರಿ ಇತ್ತು, ಬೀನ್ಸ್, ಗಜ್ರಿ, ವಟಾಣಿ, ಆಲೂಗಡ್ಡೆ, ಅದ್ರ ಜೊತೆಗೆ ಒಂದಿಷ್ಟು ದ್ರಾಕ್ಷಿ, ಗೋಡಂಬಿನೂ ಹಾಕೀನಿ, ಹೆಲ್ದಿಯಾಗಿರಲಿ ಅಂತ ಹೇಳಿ. ಸೊ ಎಲ್ಲನೂ ಹಾಕಿ ಮಾಡೀನಿ. ಆಕಿಗೆ ಡಬ್ಬಿಗೆ ಹಾಕಿ ಕೂಡ ಕಳಿಸಿದೆ ಸ್ನೇಹಿತರೆ. ಡ್ಯೂಟಿಗೆ ಹೋದಾಕಿ. ಈಗ ಇದಿಷ್ಟು ನಾಷ್ಟ ಮಾಡಿ ನಾನು ಚಪಾತಿದು ಆರ್ಡ್ರ್ ಐತಿ, ಒಂದು 5 ಚಪಾತಿ ಬೇಕಂತ ಹೇಳ್ದೆಲ್ಲ ಬಾಣಂತಿ ಅಂತ ಹೇಳಿ. ಸೊ ಚಪಾತಿ ಬೇಕಂದ್ರೆ ಅವ್ರು, ಈಗ ಚಪಾತಿ ಮಾಡ್ಬೇಕು. ಟಿಫನ್ ಮಾಡಿ ಅವರಿಗೆ ಚಪಾತಿ ಮಾಡಿ ಕೊಡ್ತೀನಿ ನೋಡ್ರಿ. ಸೊ ಈ ರೀತಿಯಾಗಿ ಬೆಳಗ್ಗೆ ಸ್ಟಾರ್ಟ್ ಆಗ್ಯದ.
ಚಹಾ ಕುಡಿಯೋಣ ಅಂತ. ಸ್ನೇಹಿತರೆ, ಚಹಾ ಕುಡ್ದೆ, ಬನ್ ಅಥವಾ ಬ್ರೆಡ್ ತಿಂದೆ. ಸೊ ಟಿಫನ್ ಆಯಿತು. ಈಗೇನೈತಿ, ಚಪಾತಿ ಮಾಡಿಬಿಡ್ತೀನಿ. 9:30 ಆಯ್ತು ಈಗ. 10 ಗಂಟೆಗೆಲ್ಲ ಬರ್ತೀನಿ ಅಂದಾರ ಅವರು. ಸೊ ಅವ್ರು ಬಂದು ನಿಂದ್ರೋದು ಬೇಡ, ಬಿಸಿ ಬಿಸಿ ಮಾಡಿಟ್ಬಿಡ್ತೀನಿ. ಮಾಡಿ ನಾ ಏನು ಮಾಡ್ತೀನಿ, ಸಿಲ್ವರ್ ಪೇಪರ್ನಾಗ ರೋಲ್ ಮಾಡಿಟ್ಬಿಡ್ತೀನಿ. ಸೊ ನೋಡಿರಿ, ತವೆ ಕೂಡ ಕಾಸಕ್ಕಿಟ್ಟೀನಿ. ಈಗೇನೈತಿ, ಫಟ್ ಅಂಥೇಳಿ ಇವ 5 ಚಪಾತಿ ಮಾಡಿಬಿಡ್ತೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ನಿನ್ನೆ ನಮ್ಮ ತನುಗೆ ದೋಸೆ ತರಿಸಿದ್ನಿಲ್ಲ, ಸೊ ಅದರ ರ್ಯಾಪರ್ ಎತ್ತಿಟ್ಟಿದ್ದೆ ನೋಡಿರಿ ಸಿಲ್ವರದ್ದು. ಇದ್ರಾಗ ಚಪಾತಿ ಫೋಲ್ಡ್ ಮಾಡಿಟ್ಟಿನಿ ರೀ, ಬಿಸಿ ಇರ್ತಾವಂಥೇಳಿ ಅದಕ್ಕೋಸ್ಕರ 5 ಚಪಾತಿ ಮಾಡಿ ರೆಡಿ ಇಟ್ಟೀನಿ. ಅವ್ರು ಬಂದ ತಕ್ಷಣ ಕೊಡೋದಷ್ಟೇ. Welcome back ಸ್ನೇಹಿತರೆ. ನೋಡ್ರಿಪ್ಪ, ಇದೇ ರೀತಿ ಐತೆ ನೋಡ್ರಿ ಸ್ನೇಹಿತರೆ. ಮಳೆ ಜೋರಿಲ್ರಿ, ಇಷ್ಟ ಸಣ್ಣಗ ಬಟ್ ಕಂಟಿನ್ಯೂಸ್ ಆಗಿ ಐತ್ರಿ, ಒಟ್ಟನು ಬಿಡುವೇ ಇಲ್ಲ. ನೋಡ್ತಾ ಇರ್ಬೋದು ನೀವು, ಒಟ್ಟ ಬಿಡ್ತಾ ಇಲ್ಲ ನೋಡ್ರಿ ಮಳೆ ಅಂತೂ. ಹಿಂಗೈತೆ ನೋಡ್ರಿ. ಬಟ್ ಹಿಂಗಿದ್ದಿದ್ದಕ್ಕೆ ಏನಂತೀರಿ, ನೇಚರ್ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಕತ್ತೈತಿ. ನೋಡ್ತಾ ಇರ್ಬೋದು ನೀವು.
ಮತ್ತು ಹಿಂಗೆ ಮಳೆ ಇರೋದ್ರಿಂದ, ಗಾಳಿ ಇರೋದ್ರಿಂದ ಪವರ್ ಅಂತೂ ಹಗಲೆಲ್ಲ ತೆಗಿಯಕತ್ತಾರ ಕರೆಂಟ್. ಒಟ್ಟು ಕಂಟಿನ್ಯೂಸ್ ಆಗಿಲ್ಲ. ನಿನ್ನೆಂತೂ ಇಡೀ ದಿವ್ಸ ಇರಲಿಲ್ಲ ರೀ, 5-6 ಗಂಟೆ ಮಟ್ಟ. ನನ್ನ ಫೋನಂತೂ ಲಿಟ್ರಲಿ ಸ್ವಿಚ್ ಆಫ್ ಆಗಾಕ ಬಂದೈತಿ. ಇನ್ನೊಂದು 5 6 ಪಾಯಿಂಟ್ ಅಷ್ಟೇ ಇತ್ತು. ಇವತ್ತು ಹಾಗೇನೆ ನೋಡ್ರಿ, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೈತಿ. ಯಾಕಂದರೆ ವಿಪರೀತ ಗಾಳಿ ಇರೋದ್ರಿಂದ ಸ್ವಲ್ಪ ತೆಗಿತಾರಂತ ಹೇಳ್ಬೋದು, ಏನಾದರೂ ಅನಾಹುತ ಆಗಬಾರ್ದು ಅಂಥೇಳಿ. ಮತ್ತು ಸಣ್ಣಗೆ ಬಿಸಿಲು, ಸಣ್ಣಗೆ ಮಳೆ, ನೋಡೋಕ್ಕಂತೂ ಚಂದ ಅನ್ನಿಸ್ತೈತಿ. ಬಟ್ ಮನ್ಯಾಗಿರೋರಿಗೆ ಓಕೆ, ಹೊರಗಡೆ ಜಾಬಿಗೆ ಹೋಗೋರಿಗೆ, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ ತುಂಬಾ ತೊಂದರೆ ಅನ್ನಿಸ್ತೈತಿ ನೋಡ್ರಿ. ಅದ್ರಾಗ ನಮ್ಮ ಏರಿಯಾದಾಗಂತೂ ಮೊದ್ಲ ಬಸ್ ಕರೆಕ್ಟ್ ಬರೋಂಗಿಲ್ಲ. ಈ ರೀತಿ ಒಂಚೂರು ಮಳೆ ಆತಂದ್ರೆ ಇನ್ನೂ ಬರೋ ಬಸ್ಸು ಬರೋಂಗಿಲ್ಲ. ತುಂಬಾ ತಾಪತ್ರಯ ಅಂತ ಹೇಳ್ಬೋದು ಬಸ್ಸಿಂದ. ಮತ್ತು ಫೀಲ್ಡ್ ವರ್ಕ್ ಮಾಡೋರ್ಗಿನೂ ತುಂಬಾ ಕಷ್ಟ ಆಗ್ತೈತಿ ಈ ರೀತಿ ಮಳೆ ಕಂಟಿನ್ಯೂಯಸ್ ಆಗಿ ಇತ್ತಂದ್ರೆ. ಅನಿವಾರ್ಯ ಅಲ್ರಿ, ಏನು ಮಾಡಲಿಕ್ಕೆ ಬರೋಂಗಿಲ್ಲ. ನಾವಿಲ್ಲೇ ಇದ್ಕೊಂಡು ಮನ್ಯಾಗ ಇದ್ಕೊಂಡು ಮಳೆ ಮಳೆ ಅಂತೇವಿ, ಪಾಪ ಹೊರಗಡೆ ಹೋಗೋರಿಗೆ ಭಾಳ ತೊಂದರೆ ಆಗ್ತೈತಿ. ಸೊ ಇದೇ ರೀತಿ ಐತೆ ನೋಡ್ರಿ ನಮ್ಮ ಕಡೆ ಅಂತೂ ಮಳೆ. ನಾನೀಗ ಏನು ಮಾಡತ್ತೀನಪ್ಪ ಅಂದ್ರೆ chakli ಮಾಡತ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, chakli ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಜಸ್ಟ್ ಸ್ಟಾರ್ಟ್. ಈಗ ಇಷ್ಟೇ ಇಷ್ಟು chakli ಒತ್ತೀನಿ ನಾನು. ಇನ್ನೂ ಫ್ರೈ ಮಾಡಬೇಕು, ಸ್ಟಾರ್ಟ್ ಮಾಡಿಲ್ಲ ಫ್ರೈ ಮಾಡೋಕೆ. ಅದ ಹೇಳಿದ್ನೆಲ್ಲ ಕರೆಂಟ್ ಹೋಗೋದು ಬರೋದು, ಈಗ ಹೋಗೈತೆ ನೋಡ್ರಿ. ಮತ್ತು ಈ ಥರ ಒಂದು ಸ್ವಲ್ಪ ರಟ್ಟಿಂದ ವ್ಯವಸ್ಥೆ ಮಾಡ್ಕೊಳಕತ್ತೀನಿ ನಾನು. ಯಾಕಂದ್ರೆ ಕಿಚನ್ ಸ್ಲ್ಯಾಬ್ ಏನೈತಿ, ಆಮ್ಯಾಗ ಹಿಂದ್ಗಡೆ ಏನೈತಿ, ಎಲ್ಲ ಫುಲ್ ಜಿಡ್ಡು ಜಿಡ್ಡು ಆಗಾಕತ್ತೈತಿ. ಎಷ್ಟು ಕ್ಲೀನ್ ಮಾಡ್ಕೊಂಡ್ರು ಅಷ್ಟು ಅನ್ಸಾಕತ್ತೈತಿ. ಮತ್ತು ನನಗಂತೂ ಗೊತ್ತಲ್ಲ, ನಮಗೆ ಒಂಚೂರು ಇದಾದರೂ ಸಮಾಧಾನ ಆಗಂಗಿಲ್ಲ, ನನಗೆ ಸ್ವಚ್ಛ ಇರಬೇಕು. ಅದಕ್ಕೆ ನಾ ಒಂಚೂರು ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಫ್ರೈ ಮಾಡೋ ಮುಂದೆ, ನಿಪ್ಪಟ್ಟು ಮಾಡೋ ಮುಂದೆ, chakli ಮಾಡೋ ಮುಂದೆ ಸ್ವಲ್ಪ ಈ ಥರ ಹಾಕ್ಕೊಂಡೇನಿ. ಅಟ್ಲೀಸ್ಟ್ ಕಡಿಮೆ ಆಗ್ತೈತೆ ಅಂತ ಹೇಳಿ ಎಣ್ಣೆ ಸಿಡಿಯೋದೆಲ್ಲ. ಸೊ ಮೊನ್ನೆ ದಿವಸ ನಿಪ್ಪಟ್ಟು ಮಾಡೋ ಮುಂದೆ ಹಾಕಿದ್ದೆ ನೋಡ್ರಿ ಇದನ್ನು. ಇವತ್ತು ಈಗ ಚಕ್ಲಿಗೆ ಹಾಕೀನಿ. ಸೊ ಎಣ್ಣೆ ಕೂಡ ಕಾದೈತಿ, ಎಲ್ಲ ರೆಡಿ ಐತಿ, ನೋಡ್ತಾ ಇರ್ಬೋದು ನೀವು. ಈಗೇನೈತಿ, ಫಟ್ ಫಟ್ ಅಂತ ಹೇಳಿ chakli ಮಾಡಿ ನಿಮ್ಗೆ ಸಿಗ್ತೀನಿ ಅಂತ ಹೇಳಿ ಶೇರ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ ಅಷ್ಟೇ ರೀ, ಮತ್ತೇನಿಲ್ಲ. ರೆಸಿಪಿ ಅಂತೂ ಸಾಕಷ್ಟು ಸರಿ ಶೇರ್ ಮಾಡೀನಿ. ಅದಕ್ಕೋಸ್ಕರ ನನ್ನ ರುಟೀನ್ ಒಳಗೆ ಏನು ನಡೆದೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫಟ್ ಅಂತ ಹೇಳಿ chakli ಮಾಡಬೇಕು. ಅದ್ರಾಗ ಇದ್ರಾಗ ಇಂಥ ಕ್ಲೈಮೇಟ್ ಒಳಗೆ ಅವಲಕ್ಕಿ ಐತಿ ರೆಸಿಪಿ ಆರ್ಡ್ರ್, ಅವಲಕ್ಕಿ ಆರ್ಡ್ರ್ ಐತಿ ಚೂಡಾದ. ಈಗಂತೂ ಬಿಸಿಲಿಲ್ಲ, ಅಷ್ಟೊಂದು ಕ್ರಿಸ್ಪಿ ಆಗಂಗಿಲ್ಲ. ನೋಡೋಣ, ಎಷ್ಟು ಸಾಧ್ಯ ಅಷ್ಟು ಮಾಡಿ ಕಳಿಸ್ತೀನಿ. ಸೊ ಈ ರೀತಿಯಾಗಿ ಆಯ್ತು ನೋಡ್ರಿ. ಇದಾದಮೇಲೆ ಮಸಾಲೆ ಖಾರ ಮಾಡ್ಬೇಕು ನಾನು. ಮಸಾಲೆ ಖಾರ ಒಂದು ಮಾಡಿಕೊಂಡು ಇವತ್ತೆಷ್ಟೊತ್ತಿರು ಕೊರಿಯರ್ ಕಳಿಸ್ಬೇಕಂತ. ಸೊ ನೋಡಿರಿ, ಪಾತ್ರೆ ಇನ್ನೂ ಮ್ಯಾಲೆ ಹಾಕೇನೇ ಇಲ್ಲ. ಇದ್ರದ್ದೇನು ನಾವು ಆರಾಮ್ ಮಾಡ್ಕೊಂಡ್ರಾಯ್ತು ಅಂತೇಳಿ chakli ಮಾಡತ್ತೀನಿ ನೋಡ್ರಿ ನಾನು. ಮತ್ತು ಬಟ್ಟೆ ಈ ಮಳೆಗೆ ಒಣಗವಲ್ಲವು, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಇಲ್ಲೊಂದು ಚೂರು ಇಲ್ಲೊಂದು ಚೂರು ಎಲ್ಲಿ ಜಾಗ ಸಿಗ್ತೈತೆ ಅಲ್ಲಿ ಹಾಕಾಕತ್ತೀವಿ ನೋಡ್ರಿ. ಏನು ಮಾಡೋಕೆ ಬರಂಗಿಲ್ಲ. ಹೊರಗಡೆ ಅಂತೂ ಮಳೆ ಬಿಡ್ತಾ ಇಲ್ಲ, ಏನು ಮಾಡೋದು? ಈ ರೀತಿಯಾಗಿ ನಡ್ದೈತೆ ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಸ್ನೇಹಿತರೆ ನೋಡ್ರಿ, ಆಲ್ಮೋಸ್ಟ್ chakli ಮುಗೀತು ನೋಡ್ರಿ. ನೋಡ್ರಿ, ಇಷ್ಟೊಂದು chakli ಆಗ್ಯಾವ ನೋಡ್ರಿ. ನೋಡ್ತಾ ಇದ್ರಲ್ಲ ಹೆಂಗೆ ಬಂದಾವ ನೋಡ್ರಿ. ಸಖತ್ ಕ್ರಿಸ್ಪಿ ಕೂಡ ಆಗ್ಯಾವ್ರಿ ಮಸ್ತಾಗೆ. ಇದಿಷ್ಟೇ ಉಳ್ದೈತೆ ನೋಡ್ರಿ. ಈಗ ಇವಿಷ್ಟು ಫ್ರೈ ಮಾಡಿಬಿಟ್ರೆ chakli ಕಂಪ್ಲೀಟ್ ನೋಡ್ರಿ. ಖಾಲಿ ಆತು ಹಿಟ್ಟು ನೋಡ್ರಿ, ಭಾರಿ ಬಂದಾವ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ತನು ಬಂದ್ಲು ನೋಡ್ರಿ. ಡ್ರೆಸ್ಸಿಂಗಿಗೆ ಕರ್ಕೊಂಡು ಹೋಗಿದ್ದ ತಮ್ಮ ಆಕಿನ. ತಂಗಿಯವ್ರ ಹಾಸ್ಪಿಟ್ಲಿಗೆ ಹೋಗಿ ಬಂದಾಳ ನೋಡ್ರಿ. ಕಾಲ ಸೈಡ್ ಹಾಕಿರ್ತೀನಿ ನೋಡ್ರಿ, ಕಾಲು ಹೆಂಗಾಗಿತ್ತು ಅಂಥೇಳಿ ವಿಡಿಯೋ ಮಾಡ್ಯಾರ. ಸೊ ಇದು ಕೈ ನೋಡ್ರಿ, ಅಂದ್ರೆ ಸ್ವಲ್ಪ ಗಾಳಿಗಿರ್ಲಿ ಅಂತ ಇವತ್ತು ಪೂರ ಬ್ಯಾಂಡೇಜ್ ಮಾಡಿಲ್ರಿ, ನಿನ್ನಿಗತೆ ಅಷ್ಟ ಮಾಡ್ಯಾರ. ತೋರಿಸ್ತೀನಿ ನಿಮಗೆ, ಸೈಡಿಗೆ ಹಾಕತ್ತೆ ನೋಡ್ರಿ ಕಾಲು ಹಾಕಿದ್ರೆ ಹೆಂಗಾಗೈತೆ ಅಂತ ಹೇಳಿ. ಹೆಂಗಾಗೈತವ? ಹಾಂ, ಹೋಗೈತಿಲ್ಲ, ಕಡಿಮೆ ಆಗೈತಿ.
ನೀರ್ ಬೇಕು, ನೀರ ಪಪ್ಪ.
ಇನ್ನೂ ಕುಡ್ದಿಲ್ಲ ನೀ?
ಹ್ಞೂ.
ಬೇಡ, ನಾನು ಬಿತ್ತಿನ ಕಡೆ.
ಸ್ನೇಹಿತರೆ, chakli ಎಲ್ಲ ಅರ್ಯಾವ. chakli ಮಾಡಿದೆ ನಾನು, ಎಲ್ಲ ತಣ್ಣಗಾಗ್ಯಾವ. ಈಗ ಇವನ್ನ ತೂಕ ಮಾಡಬೇಕು ಸ್ನೇಹಿತರೆ. ಈಗ ಅದಕ್ಕೆ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಹಾಗೆ ಈಗ ಉಂಡೆ ಎಲ್ಲ ನಿನ್ನೆ ತೂಕ ಮಾಡಿದ್ದೆ ನೋಡಿದ್ರಿ ನೀವು, ಅವನು ಕೂಡ ತಂದು ಇಟ್ಕೊಂಡೀನಿ. ಈಗೆಲ್ಲ ಕೊರಿಯರ್ ಪ್ಯಾಕ್ ಮಾಡ್ಬೇಕು ನಾನು. ಮತ್ತು ಅವಲಕ್ಕಿ ಆರ್ಡ್ರ್ ಇತ್ತು. ಸೊ ನನಗೆ ಎಷ್ಟು ಸಾಧ್ಯ ಅಷ್ಟು ಕ್ರಿಸ್ಪಿ ಆಗುವಂಗೆ ಮಾಡ್ಕೊಂಡೀನಿ. ಯಾಕಂದ್ರೆ ಬಿಸಿಲಂತೂ ಇಲ್ಲ, ನಿಮಗೂ ಗೊತ್ತಿದ್ದಿದ್ದೈತಿ. ಸೊ ಇದನ್ನು ಕೂಡ ತೂಕ ಹಾಕಬೇಕು. ಸೊ ಎಲ್ಲ ಮಾಡಿಕೊಂಡು ಕೊರಿಯರ್ ಪ್ಯಾಕ್ ಮಾಡಬೇಕು. ಸೊ ಮಾಡ್ತಾಯಿದ್ದೆ.
ಮತ್ತು ಇನ್ನೊಂದು ಬಾಕಿ ಇತ್ತು, ಅದಕ್ಕೆ ಎದ್ದು ಒಳಗೆ ಹೋಗೇನಿ. ಏನು ಬಾಕಿ ಐತಿ ಅದನ್ನ ತೋರಿಸ್ತೀನಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬರ್ರಿ. ತನು ಪುಟಾಣಿ ಇವತ್ತಂತೂ ಶಿಸ್ತು ಗಾಯ, ಹೊಸ ಗಾಯ ಆಗೈತೆ ರೀ. ಭಾಳ ಅಂದ್ರೆ ಭಾಳ ಅಳಾಕತ್ತಾಳ, ಉರ್ಯಾಕತೈತಂತದ ತೋರಿಸ್ತೀನಿ ನಿಮ್ಗೆ. ಪಾಪ ಆಕಿ ತ್ರಾಸ ಮಾಡ್ಕೊಳ್ಳೋದಕ್ಕೆ ತಮ್ಮ ಸಹಿತ ಆಕಿನ ಬಿಟ್ಟು ಹೋಗಿಲ್ಲ ಇವತ್ತು, ಇಲ್ಲೇ ಅದಾನ. ಅಂಡು ನೋಡ್ರಿ ಇಲ್ಲಿ ನೋಡ್ರಿ ನಮ್ಮ ಬಂಗಾರ ಪಾಪ. ಇಲ್ಲಿ ನೋಡ್ರಿ ಕಾಲು ಕಾಲು ನೋಡ್ರಿ ಉರ್ಯಾತೈತಂತ, ಭಾಳ ತ್ರಾಸ ಮಾಡ್ಕೋತಾಳೆ ಇವತ್ತು, ಅಳಾಕತೈತೆ ಒಂದ ಸಮನ. ಕೈ ಖಾರ ಐತೆಪ್ಪ ನಂಗೆ. ಹಾಗರ್ ಕೈ ಹೇಳಕ್ಕ ನೋಡ್ರಿ ಎಷ್ಟು ಕಾಡ್ಸಾತಾಳ, ಅದು ನೋವು ಆಗತೈತಲ್ಲ ಆಕಿಗೆ. ನೋಡ್ರಿ ಎಲ್ಲ ಮಸಾಲೆ ರುಬ್ಬಿಟ್ಟೇನಿ, ಖಾರ ಕುಡ್ಸೋದು, ಖಾರನ ಕುಡ್ಸಿದ್ದಿಲ್ಲ, ಅದಕ್ಕೆ ಈಗ ಮತ್ತೆ ಬಂದೆ ನೋಡ್ರಿ. ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಕರೆಂಟ್ ಹೋಗೋದು ಬರೋದು ಆಗೋದಕ್ಕೆ. ಸೊ ಎಲ್ಲ ಮಸಾಲೆ ಹುರಿದು ಮಿಕ್ಸಿ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಆರ್ಬೇಕಲ್ರಿ ಅದು. ಅಲ್ಲಿ ಮಠ ಅವಲಕ್ಕಿ ಹಚ್ಚಿದೆ. ಆಮ್ಯಾಗ ಖಾರ ಕುಡ್ಸೋದು ನೆನಪಾರೇನಿ, ಕೊರಿಯರ್ ಪ್ಯಾಕ್ ಮಾಡೋಕೆ ಹೋಗಿದ್ದೆ. ಸೊ ಒಬ್ಬರಿಗೆ ಮಸಾಲೆ ಖಾರ ಕೊಡಬೇಕು, ಅದಕ್ಕೆ ಇದನ್ನು ಕೂಡ್ಸಕ್ಕೆ ಬಂದೆ ಮತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೋಗ್ತೀನಿ ನೋಡಿರಿ. ಮಸಾಲೆ ಖಾರ ರೀ ಘಮ ಘಮ ಅನ್ನಕತೈತಿ. ಸೊ ನೋಡಿರಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಎಲ್ಲ ಮಸಾಲೆ ಘಮ ಘಮ ಅನ್ನತೈತಿ ನೋಡಿರಿ ಸ್ನೇಹಿತರೆ. ಕಲರ್ ಹೆಂಗೆ ಕಾಣತೈತಿ ಗೊತ್ತಿಲ್ಲ, ಸಖತ್ ಕಲರ್ ಐತಿ ಖರೆ ಹೇಳ್ಬೇಕಂದ್ರೆ. ಅದಕ್ಕೆ ನಮ್ಮ ತನು ಪುಟ ನಿನ್ನ ಮುಟ್ಲಿಲ್ಲ ನಾನೀಗ, ಯಾಕಂದ್ರೆ ಖಾರ ಹಿಡ್ದೇನೆ ಅಂತ ಹೇಳಿ. ಸೊ ಇದನ್ನು ಚೆನ್ನಾಗಿ ಏನು ಮಾಡೋಣ ರೀ, ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸಿಗ್ತೀನಿ ಸ್ನೇಹಿತರೆ. ಕೊರಿಯರ್ ಸ್ವಲ್ಪ ಎಲ್ಲ ಪ್ಯಾಕ್ ಮಾಡ್ಕೋತೀನಿ ಅವನ್ನ, ಕೊರಿಯರ್ ಕಳ್ಸೋಣ ಇವತ್ತು, ಮತ್ತು ಆಮೇಲೆ ಸಿಗ್ತೀನಂತ. ಸ್ನೇಹಿತರೆ, ಕೊರಿಯರೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಅವಾಗನ ಕಾವೇರಿ ಮತ್ತು ಅವ್ವ ಬಂದ್ರು ತರುಣನ ಕರ್ಕೊಂಡು. ಮತ್ತು ಆಮೇಲೆ ಮಂಜುಳ ಅವ್ರು ಬಂದಿದ್ರು, ಅವನ್ನವರು ಮನೆಗೆ ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ. ಆಮೇಲೆ ನಾವೆಲ್ಲ ಕೊರಿಯರ್ ಪ್ಯಾಕ್ ಮಾಡಿ ತಮ್ಮನ ಕಳಿಸ್ಕೊಟ್ಟೆ. ಹಾಗೆ ತನೂ ಹೋದ್ಲು, ಯಾಕಂದ್ರೆ ಆಕಿದು ಆಯಿಂಟ್ಮೆಂಟ್ ಅಲ್ಲೇ ಮನ್ಯಾಗಿತ್ತು ರೀ, ಅದು ಹಚ್ಚಬೇಕಾಗಿತ್ತು. ಏನಾಗಿತ್ತು ತೋರಿಸಿದೆ ಅಲ್ಲ ನಿಮ್ಗೆ, ಕಾಲು ಯಾಪರಿ ಗುಳ್ಳಿ ಆಗಿತ್ತು ಅಂಥೇಳಿ. ಅದನ್ನೆಲ್ಲ ಇವತ್ತು ಗುಳ್ಳಿ ಒಡೆದು ಅದೆಲ್ಲ ಚರ್ಮ ತೆಗೆದು ಅದನ್ನೆಲ್ಲ ಆಯಿಂಟ್ಮೆಂಟ್ ಹಚ್ಚಿ ಕಳಿಸಿದ್ರು ಇವತ್ತು. ತಂಗಿ ಹಾಸ್ಪಿಟ್ಲಿಗೆ ಡ್ರೆಸ್ಸಿಂಗ್ ಹೋಗಿದ್ಲಲ್ಲ ಅಲ್ಲೇ. ಹೀಗಾಗಿ ಅದು ಒಂಥರ ಹೊಸ ಗಾಯದಂಗೆ ಆಗ್ಬಿಟ್ಟೈತ್ರಿ. ಗಾಳಿ ಆಡ್ಲಿ ಅಂಥೇಳಿ ಫುಲ್ ಇವತ್ತು ಇದನ್ನು ಮಾಡಿಲ್ಲ, ಬ್ಯಾಂಡೇಜ್ ಕಟ್ಟಿಲ್ಲ, ಹಂಗೆ ಜಸ್ಟ್ ಇದನ್ನು ಮಾಡ್ಯಾರ, ಗಾಳಿ ಆಡಲಿ ಮಾಯಲಿ ಅಂಥೇಳಿ. ಅದು ಭಾಳ ಉರಿಯಾಕತ್ತಿತ್ತಂತ, ಹೀಗಾಗಿ ಮತ್ತು ಅಲ್ಲೇ ಕಳಿಸ್ಕೊಟ್ಟಿರಿ. ಇನ್ನೊಂದು ಸ್ವಲ್ಪ ಮಲಾಮ್ ಹಚ್ಚಂದ್ಲು ತಂಗಿ, ಅಲ್ಲೇ ಬಿಟ್ಟು ಬಂದಿದ್ರಿ ಇವ್ರು. ಅದಕ್ಕೆ ಅವ್ರು ಹೋದ್ರೆ ಹೋಗಿಂದ ಎಷ್ಟೋತನ ನೋಡ್ರಿ ತರುಣ ಮಂಜುಳ ಅವ್ರ ಮನ್ಯಾಗನ ಇದ್ದ. ಈಗ ಅಂಗಡಿಗೆ ಕರ್ಕೊಂಡು ಹೋಗಿ ಲಾಲಿಪಾಪ್ ಕೊಡಿಸ್ಕೊಂಡು ಈಗ ಬಂದಾರ ಅವ್ರು. ನೋಡ್ತಾ ಇದ್ದೀರಲ್ಲ ಮಕ್ಕಳ ಜೊತೆ ಮಕ್ಕಳಾಗಿ ಯಾವ ರೀತಿ ಮಾಡ್ತಾರೆ ಮಂಜುಳ ಅವ್ರು ಅಂಥೇಳಿ. ಭಾಳ ಅಂದ್ರೆ ಭಾಳ ಹಂಗೆ ನೋಡ್ರಿ ಅವ್ರು ಯಾವಾಗ್ಲೂ ನಗ್ನಗ್ತಾ ಕಾಮಿಡಿ ಮಾಡ್ಕೊಳ್ತಾ ಮಕ್ಕಳ ಜೊತೆ ಹುಡುಗಾಟ್ರಿ. ನೋಡಿದ್ರೆ ನೀವು ನೋಡಿದ್ರೆ ಗೊತ್ತಾಗ್ತೈತೆ ನಿಮಗೂ ಕೂಡ, ಅಷ್ಟು ಹಚ್ಕೋತಾರ್ರಿ. ಹೀಗಾಗಿ ಕರ್ಕೊಂಡು ಹೋಗಿದ್ರೆ ನನ್ನ ಮನೆಗೆ ಕರ್ಕೊಂಡು ಹೋಗಿ ಬರ್ತೇನೆ ಅಂತೇಳಿ. ಮತ್ತು ಅವ್ವ ಬಂದು ಗುಟ್ಲೇನ ಎಷ್ಟಕ್ಕೊಂದು ಪಾತ್ರೆ ಇದ್ದು ತೋರಿಸಿದೆ ಅಲ್ಲ ನಿಮ್ಗೆ, ಬಂದು ಗುಟ್ಲೆ ಭಾಂಡೆ ತಿಕ್ಕಿದ್ಲ ಅವ್ವ. ಹೇಳಿದ್ರೆ ಕೇಳಂಗಿಲ್ಲರಿಪ್ಪ ಅವ್ರು, ಏನು ಇಷ್ಟ ಮಾಡ್ತೀನಿ ಬಿಡು ಎಲ್ಲ ಮಾಡ್ಕೊಂಡೆ ಅಂತೇಳಿ ಬಂದು ಗುಟ್ಲೇನ ಬಾಂಡೆ ತಿಕ್ಕಿದ್ರು. ಮತ್ತು ಕಾವೇರಿ ಫ್ರೆಶ್ ಅಪ್ ಆಗಿ ದೀಪ ಅದು ಹಚ್ಚಿದ್ಲ, ಚಹಾ ಮಾಡಿದ್ಲ. ನಾವು ಆಗ್ಲೇನ ಕುಡಿದ್ವಿ ಚಹಾ, ಅವ್ವ ಬಾಂಡೆ ತಿಕ್ಕತ್ತಿದ್ಲಲ್ಲ, ನಾ ಆಮೇಲೆ ಕುಡಿತೇನೆ ಅಂತ ಬಿಟ್ಟಿದ್ಲು. ಸೊ ಕುಡಿಯಕತ್ತಾರ ನೋಡ್ರಿ. ಮಂಜುಳ ಅವ್ರು ಮಾತ್ರ ನಾವು ಅಲ್ಲೇ ಅವ್ವ ಚಹಾ ಈಗಾರ ಕುಡ್ದೇನಿ ಅಂತಂದ್ರೆ. ಸೊ ಅವ್ವ ಮತ್ತು ಕಾವೇರಿ ಚಹಾ ಕುಡಿತಾಯಿದ್ರು. ಮತ್ತು ಬಾಕ್ಸಸ್ ನೋಡ್ರಿ, ತಂಗಿಗೂ ಸ್ವಲ್ಪ ಹೇಳಿದ್ದೆ, ತಮ್ಮಗೆ ಸ್ವಲ್ಪ ಹೇಳಿದ್ದೆ. ಎಲ್ಲನೂ ಬಾಕ್ಸ್ ಮಧ್ಯಾಹ್ನ ಏನು ಬಂದ್ನಲ್ರಿ ತಮ್ಮ, ಅವಾಗನ ತೊಗೊಂಡು ಬಂದಿದ್ದ ಗಾಡಿ ಒಳಗೆ ಇದ್ವು ಅವು. ಈಗೇನೈತಿ ಇಷ್ಟು ತೆಗೆದು ಇಲ್ಲಿ ಇಟ್ಕೊಂಡೇನಿ. ಮತ್ತು ನನ್ನ ಕೊರಿಯರ್ ಏನಿದ್ವು ಅವ್ನು ಕೊಟ್ಟು ಕಳಿಸಿದೆ. ಇವನ್ನೆಲ್ಲ ಮತ್ತೆ ಎತ್ತಿ ಇಟ್ಕೋತೇನೆ ನೋಡ್ರಿ ನಾನು. ನನಗೆ ಭಾಳ ಹೆಲ್ಪ್ ಆಗಾಕತ್ತವ್ರಿ ಬಾಕ್ಸ್. ತಂಗಿ ಆಯಿತು, ಕಾಕ ಆಯಿತು, ತಮ್ಮ ಆಯಿತು, ಎಲ್ಲ ಕಡೆನೂ ಕಲೆಕ್ಟ್ ಮಾಡಿ ನನಗೆ ತಂದು ಕೊಡಾಕತ್ತಾರ ಅಂತ ಹೇಳ್ಬೋದು ಕೊರಿಯರ್ ಕಳಿಸ್ಲಿಕ್ಕೆ. ಸೊ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಎಲ್ಲರದು ಸಪೋರ್ಟ್ ಇದ್ರೇ ಸಾಧ್ಯ ಆಗಕತ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇವತ್ತಿಂದ ಒಂದು ಬ್ಲಾಗ್ ಆಯಿತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಮಗಗೆ ವಿಶ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಮತ್ತೊಮ್ಮೆ ಕೇಳ್ತೀನಿ, ನಾಳೆ ದಿವಸ ಅವ್ನ ಬರ್ತಡೇ ಐತಲ್ಲ, ಸೊ ಬರ್ತಡೇ ಬ್ಲಾಗು ಬರ್ತೈತೆ ನಿಮ್ಗೆ ಸ್ಪೆಷಲಾಗಿ. ಏನೋ ಸರ್ಪ್ರೈಸ್ ಐತಂತ, ನನಗೂ ಗೊತ್ತಿಲ್ಲ ಏನು ಸರ್ಪ್ರೈಸ್ ಐತಂತ ಹೇಳಿ. ನನ್ನ ಮಗನ ಹೇಳ್ತಾ ಇದ್ದ, ಮಮ್ಮಿ ದೊಡ್ಡ ಸರ್ಪ್ರೈಸ್ ಐತೆ ನನ್ನ ಬರ್ತಡೇದಂತ. ನೋಡೋಣಂತ ಏನಾಯ್ತಂತ ಹೇಳಿ. ಮತ್ತು ಗಿಫ್ಟ್ ಅಂತೂ ಆಲ್ರೆಡಿ ತೋರಿಸೇ ಬಿಟ್ಟೆ ನಿಮ್ಗೆ. ನೀವು ಕೇಳ್ತಾ ಇರ್ತೀರಿ ಮಗಗೆ ಏನು ಕೊಡಿಸಿದ್ರಿ ಅಂತ ಹೇಳಿ. ಶೂಸ್ ಅಂತ ತುಂಬ ಹಠ ಐತೆ ಒಂದು, ವೈಟ್ ಶೂಸ್ ಬೇಕು, ವೈಟ್ ಶೂಸ್ ಬೇಕು ಅಂತ ಹೇಳಿ. ಸೊ ಅದನ್ನ ಕೊಡಿಸಿದ್ದೈತಿ. ನೋಡೋಣ ನಾಳೆ ಸೆಲೆಬ್ರೇಷನ್ ಹೆಂಗೆ ಆಗ್ತೈತಿ, ಯಾರೆಲ್ಲ ಬರ್ತಾರೆ. ಸೊ ಸ್ಟೇ ಟ್ಯೂನ್ ಆಗಿರ್ರಿ ಚಾನಲ್ ಒಳಗೆ, ತಪ್ಪದ ನಾಳೆ ಬ್ಲಾಗ್ನ ವೇಟ್ ಮಾಡಿ ನೋಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋನು ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೂಡ ಕೊಡಿರಿ ಮತ್ತು ಕಮೆಂಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಅವ್ವನ ಸಾಕಷ್ಟು ಜನ ಕೇಳ್ತಾ ಇರ್ತೀರಿ, ಯಾರೆಲ್ಲ ಅವ್ವನ ಕೇಳ್ತೀರಿ ಎಲ್ಲರ ಬಗ್ಗೆನೂ ಅವ್ವನ ಮುಂದೆ ಹೇಳೇ ಹೇಳಿರ್ತೀನಿ ನಾನು. ನಾನಂತೂ ಎಲ್ಲರ ಬಗ್ಗೆನೂ ಹೇಳ್ತೀನಿ, ಆದರೆ ಸ್ಪೆಷಲಾಗಿ ಅವ್ವನ ಕೇಳಿದ್ರು ಇಲ್ಲಮ್ಮ ಹಿಂಗಿಂಗೆ ನೀನು ಕೇಳಿದ್ರಂತನೂ ಹೇಳ್ತೀನಿ, ಖುಷಿಯಾಗಿಬಿಡ್ತಾರೆ ಅವರು. ಒಬ್ಬರು ಸರ್ ಮೈಸೂರಿಂದ ಆರ್ಡ್ರ್ ಮಾಡಿದ್ರು ಐಟಮ್ಸನ್ನು, ಅವರು ಕೂಡ ಹೇಳಿದರು ಅಮ್ಮಗೆ ನನ್ನ ಕಡೆಯಿಂದ ವಿಶ್ ಮಾಡಿರಿ ಅಂಥೇಳಿ, ಮೀನ್ಸ್ ನಮಸ್ಕಾರ ಹೇಳ್ರಿ ಅಂಥೇಳಿ. ಅವ್ರಂದ್ರೆ ಭಾಳ ಇಷ್ಟ ನಮಗೆ ಹೇಳ್ರಿ ಅಂತ. ಸೊ ಹೇಳೀನಿ ಸರ್ ನಾನು, ನೀವು ಹೇಳ್ದಂಗೆ. ನೀವು ವಿಡಿಯೋ ನೋಡ್ತಿರಿಲ್ಲ ಗೊತ್ತಿಲ್ಲ, ಬಟ್ ಹೇಳೀನಿ ರೀ. ತುಂಬಾ ಖುಷಿ ಪಟ್ರು ಅವರು, ಹೌದಾ ಹಿಂಗೆ ಅಂಥೇಳಿ. ಮತ್ತು ಕೇಳಿದರು ಕೂಡ ಇವತ್ತು ಕೊರಿಯರ್ ಅವ್ರಿಗೂ ಕಳಿಸಿದಿಲ್ವಾ ಅಂಥೇಳಿ. ಸೊ ಅವ್ರಿಗೂ ಕಳಿಸಿದೆವಾ ಅಂತ ಹೇಳಿದೆ. ಸೊ ಹಿಂಗೆ ಒಂದು ಬಾಂಧವ್ಯ ನೋಡ್ರಿ ನಿಮ್ಮೆಲ್ಲರ ಜೊತೆಗೆ. ಮಾತಾಡ್ತಾನೆ ಇರ್ತೀವಿ ಎಲ್ಲರ ಬಗ್ಗೆ, ಮನೆಯಲ್ಲೇ ಎಲ್ಲರೊಂದಿಗೂ ಶೇರ್ ಮಾಡ್ತಾ ಇರ್ತೀನಿ ನಾನು.
ಇಷ್ಟೊಂದು ಬಳಗ ಸಿಕ್ಕೈತೆ ನೋಡಿ ನನಗೆ, ಇಷ್ಟೊಂದು ಒಳ್ಳೆ ಕುಟುಂಬ ಸಿಕ್ಕೈತಿ, ನಾವೆಲ್ಲ ಹೆಂಗಿದ್ದೀವಿ, ಎಲ್ಲರೂ ಕೂಡ ನನ್ನ ಜೊತೆ ಹಾಗೇನೆ ಇದ್ದಾರೆ ಅಂಥೇಳಿ. Thank you so much ನಿಮ್ಮೆಲ್ಲರ ಪ್ರೀತಿಗೆ, ಸಪೋರ್ಟಿಗೆ, ಕನ್ಸರ್ನಿಗೆ thank you so much ಹೇಳ್ತೀನಿ ನೋಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಷ್ಟ ನೋಡಿರಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಸುಂದರವಾದ ಬ್ಲಾಗ್ ಒಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.